ವಿಸ್ತೃತವಾಗಿ ಹೇಳೋದನ್ನ ಸಂಕ್ಷಿಪ್ತವಾಗಿ ಹೇಳೋದು ಅಂತ.
ಹೌದು.
ಅದು ಸಂಸ್ಕೃತದಲ್ಲೇ ಒಂದು ಶ್ಲೋಕ ಇದೆ.
ಹ್ಮ್.
ಅಲ್ಪಾಕ್ಷರಮಸಂದಿಗ್ಧಂ ಸಾರವದ್ ವಿಶ್ವತೋಮುಖಂ ಅಸ್ಥೋಪಮನವಧ್ಯಂಚ ಸೂತ್ರಂ ಸೂತ್ರವಿದೋ ವಿದುಹು ಎಂಬುದಾಗಿ.
ಓಹೋ
ಅಂದ್ರೆ ಅಲ್ಪಾಕ್ಷರಂ ಅಸಂದಿಗ್ಧಂ ಅಂದ್ರೆ ಕೆಲವೇ ಕೆಲವು ಅಕ್ಷರಗಳಲ್ಲಿ ಅತ್ಯಂತ ಹಿರಿದಾಗಿರ್ತಕ್ಕಂತಹ ವಿಷಯವನ್ನ, ಅತ್ಯಂತ ವಿಸ್ತಾರವಾಗಿರ್ತಕ್ಕಂತಹ ವಿಷಯವನ್ನ ಕೆಲವೇ ಕೆಲವು ಅಕ್ಷರಗಳಲ್ಲಿ ತತ್ವ ಸಿದ್ಧಾಂತವನ್ನ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲದೇ ಇರೋ ರೀತಿಯಲ್ಲಿ ಸಾರ ರೂಪದಲ್ಲಿ ಹಿಡಿದಿಡತಕ್ಕಂತಹ ಹಿಡಿದಿಡಲು ಅವಕಾಶ ಇರತಕ್ಕಂತಹ ಏನು ಒಂದು ವಿಶ ವಿಶಿಷ್ಟವಾಗಿರ್ತಕ್ಕಂಥ ಸಾಹಿತ್ಯ ಇದೆಯಲ್ಲ, ಅದನ್ನ ಸೂತ್ರಗಳು ಸೂತ್ರಗಳು ಎಂಬುದಾಗಿ ಕರೀತಾರೆ.
ಓಹೋ ಸೂತ್ರಗಳು ಹಾ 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 ಅಂದ್ರೆ Veerashaiva ಸೂತ್ರಗಳು ಬೇರೆ, ಇನ್ನ ಅದರಂತ ಬೇರೆ ಸೂತ್ರಗಳು ಬಹಳಷ್ಟು ಇದಾವೆ ಅಂತ ನಂಗೆ ಬೇಕಾದಷ್ಟು.
ಹ್ಮ್ ಬೇಕಾದಷ್ಟಿದೆ. ಈಗ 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 ನಾವು ಯೋಗ ಸೂತ್ರಗಳು ಹೇಳ್ತೀವಿ, ವ್ಯಾಕರಣ ಸೂತ್ರಗಳು ಅಂತ ಹೇಳ್ತೀವಿ, ಹಾಗೆ ಮೀಮಾಂಸಾ ಸೂತ್ರಗಳು, ನ್ಯಾಯ ಸೂತ್ರಗಳು, ಇವೆಲ್ಲವೂ ಕೂಡ ಇದೆ.
ಹ್ಮ್ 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 ಹೋ ಹೋ
ಆದರೆ Veerashaiva ದ ಸೂತ್ರಗಳೇನಿದೆಯಲ್ಲ, Veerashaiva ದ ಸೂತ್ರಗಳದ ವಿಶೇಷತೆ ಏನಂದ್ರೆ ಇವು ಆದ್ಯ ಸೂತ್ರಗಳು ಅಂತಾನೆ ಕರೀತಾರೆ.
ಹ್ಮ್
ಇವನ್ನ ಎಲ್ಲಾ ಸೂತ್ರ ಎಲ್ಲ ಸೂತ್ರಗಳಿಗಿಂತಲೂ ಕೂಡ ಮೊಟ್ಟ ಮೊದಲನೆಯ ಸೂತ್ರಗಳಿವು ಅಂತ.
ಏನ್ ಗುರುಗಳ ಆದ್ಯ ಸೂತ್ರ? ಓ, ಪ್ರಥಮ ಸೂತ್ರಗಳು,
ಪ್ರಥಮ ಸೂತ್ರಗಳು. ಆದ್ಯ ಅಂದ್ರೆ ಮೊದಲನೆಯದು ಮೊದಲನೆಯದು.
ಮೊದಲನೇದು.
ಹಾ,
ಹ್ಮ್ ಯಾವ್ಯಾವ ಗುರುಗಳ ಸೂತ್ರಗಳು, ಏನು ಅವುಗಳ ವೈಶಿಷ್ಟ್ಯತೆ ಏನು?
ಈಗ Veerashaiva ದಲ್ಲಿ ಏನು ಪಂಚಸೂತ್ರಗಳು, ಯಾಕೆ ಗ್ರಂಥನೇ ತಿಳಿಸೋ ರೀತಿಯಲ್ಲಿ ಏನು ಪಂಚಗೋತ್ರಗಳು, ಪಂಚಸೂತ್ರಗಳು, ಪಂಚಪೀಠಗಳು.
ಹ್ಮ್
ಈ ಪಂಚಪೀಠಗಳಿಗೆ ಪಂಚಗೋತ್ರಗಳು, ಪಂಚಸೂತ್ರಗಳು ಸಂಬಂಧಿಸಿರ್ತಕ್ಕಂತಹದ್ದು.
ಹ್ಮ್ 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 ಹ್ಮ್
ಯಾವುದು? ನಮ್ಮ ರಂಭಾಪುರಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ ಮತ್ತು ಕಾಶಿ ಪೀಠಗಳಿಗೆ ಸಂಬಂಧಪಟ್ಟಂತೆ ಏನು ಯಾವ ರೀತಿಯ ಗೋತ್ರ ಇದಾರೋ ಅಂದ್ರೆ ವೀರ, ನಂದಿ, ಭೃಂಗಿ, ವೃಷಭ ಮತ್ತು ಸ್ಕಂದ.
ಕಾಶಿ. ಹ್ಮ್ ಸ್ಕಂದ.
ಅದೇ ರೀತಿಯಾಗಿ ಇವರ ಸೂತ್ರಗಳು ಯಾವ್ಯಾವು ಅಂದ್ರೆ ಪಡ್ವಿಡಿ, ರಂಭಾಪುರಿ ಪೀಠದವರ ಅನುಯಾಯಿಗಳ ಸೂತ್ರ ಪಡ್ವಿಡಿ, ಉಜ್ಜಯಿನಿ ಪೀಠದವರ ಸೂತ್ರ ವೃಷ್ಟಿ ಸೂತ್ರ, ಮತ್ತೆ ಕೇದಾರ ಪೀಠದವರ ಸೂತ್ರ ಲಂಬನ ಎಂಬುದಾಗಿ, ಆಮೇಲೆ ಕಾಯ್ ಶ್ರೀಶೈಲ ಪೀಠದವರ ಸೂತ್ರ ಮುಕ್ತಾಗುಚ್ಛ ಎಂಬುದಾಗಿ, ಮತ್ತೆ ಕಾಶಿ ಪೀಠದವರ ಸೂತ್ರ ಪಂಚವರ್ಣ ಎಂಬುದಾಗಿ.
ಹ್ಮ್ ಓಕೆ. ಹ್ಮ್ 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 ಮುಕ್ತಾಗುಚ್ಛ, ಪಂಚವರ್ಣ.
ಪಂಚವರ್ಣ, ಇವು ಪಂಚಸೂತ್ರಗಳು.
ಹ್ಮ್ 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 ಹ್ಮ್.
ಅದು.